ಸರ್, ಈ ಥರ ಕರಿಬೇವಿನ ಗಿಡದಲ್ಲಿ ಏನಾಗುತ್ತಂದರೆ, ನಮಗೆ ಅಕ್ಟೋಬರಿಂದ ನವಂಬರ್ ಟೈಮಲ್ಲಿ, ಚಳಿಗಾಲದ ಟೈಮಲ್ಲಿ ಈ ಥರ ಗಿಡ ಎಲ್ಲ ಒಣಗೋಗ್ಬಿಡುತ್ತೆ. ಈ ಥರ ಬಿಳೆ ಚುಕ್ಕಿ ಮತ್ತು ಇದು ಕರೆ ಚುಕ್ಕಿ ಇದು ರೋಗ ಬಂದ್ಬಿಡುತ್ತೆ. ಈ ಥರ ಆದಾಗ ಏನು ಮಾಡಬೇಕಂದ್ರೆ, ಯಾವುದೇ ಔಷಧಿ ಸ್ಪ್ರೇ ಮಾಡ್ದೇ ಈ ಥರ ಇದು ಸೊಪ್ಪು ಕಾಣದೇ ಇರೋ ಥರನೇ ಈ ಥರ pruning ಮಾಡಿಬಿಡ್ಬೇಕು ಇದನ್ನೆಲ್ಲ. ಈ ಸೊಪ್ಪು ಯಾವುದು ಕಾಣಬಾರ್ದು ನಿಮಗೆ. ಈ ಥರ ನೋಡಿ, ಒಂದು ಇದನ್ನು ತಗೊಂಡ್ಬಿಟ್ಟು ಯಾವುದೇ ಈ ಥರ ಕಾಣಬಾರ್ದು ನಿಮಗೆ, ಪೂರ್ತಿ pruning ಮಾಡಿಬಿಡ್ಬೇಕು ಇದನ್ನು. pruning ಮಾಡಿದಾಗ ನಿಮಗೆ ಹೊಸ ಚಿಗುರು ಯಾವುದೇ ರೋಗ ಇಲ್ಲದೇ ನಿಮ್ಗೆ ಬರುತ್ತೆ. ನೋಡಿ, ಈ ಥರ ಯಾವುದು ಲೀವ್ಸ್ ಇರಬಾರ್ದು ಸರ್. ಇದು ಪೂರ್ತಿ pruning ಮಾಡಿರ್ತಕ್ಕಂಥ ಕರಿಬೇವಿನ ಗಿಡ ಸರ್ ಇದು. ಇದು ಕಟ್ ಮಾಡಿದ್ಮೇಲೆ ಯಾವ ಥರ ಬರುತ್ತೆ ನಿಮಗೆ ಕರಿಬೇವು ಅಂತ ಹೇಳ್ಬಿಟ್ಟು ಇನ್ನೊಂದು ಗಿಡದಲ್ಲಿ ತೋರಿಸ್ತೀನಿ ಬನ್ನಿ ಸರ್ ನಿಮಗೆ. ಸರ್ ಬನ್ನಿ, ಇಲ್ಲಿದೆ ನೋಡಿ ಇದು ಯಾವ ಥರ pruning ಆದಮೇಲೆ ನೋಡಿ ನಿಮ್ಗೆ ಲೀವ್ಸ್ ಎಷ್ಟು ಚೆನ್ನಾಗಿದೆ ನೋಡಿ, ಯಾವುದೇ ರೋಗ ಇಲ್ಲ ಇದರಲ್ಲಿ ನೋಡಿ. ಬೇಕಿದ್ದರೆ ಇದು pruning ಆಗಿರೋದು ನೋಡಿ, ಗೊತ್ತಾಗುತ್ತೆ ನಿಮಗೆ. ಇಲ್ಲಿ pruning ಮಾಡಿದ್ದೀವಿ ನೋಡಿ ಸರ್, ಯಾವ ಥರ ಇದೆ ಅಂತ ಹೇಳ್ಬಿಟ್ಟು.